Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ದಿನಚರಿ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ನಾನು ಅಳಿನ್ ಸುಸಲಾ ಮಾಡಿದ್ದೆ, ಅಂದರೆ ಮಂಡಕ್ಕಿ ಒಗ್ಗರಣೆ ಮಾಡಿದ್ದೆ. ಮಂಡಕ್ಕಿ ಒಗ್ಗರಣೆ ಅಂದ್ರೇ ತುಂಬ ರುಚಿಯಾಗಿರುತ್ತೆ. ಅದರಲ್ಲೂ ಮಂಡಕ್ಕಿ ಒಗ್ಗರಣೆ ಜೊತೆ ಬಿಸಿ ಬಿಸಿ ಸಾಂಬಾರು, ಅದು ಸ್ವಲ್ಪ ಸಾಂಬಾರಿಗೆ ಹುಳಿ ಜಾಸ್ತಿ ಇರಬೇಕು. ಬಿಸಿ ಸಾಂಬಾರು ಮಂಡಕ್ಕಿ ಒಗ್ಗರಣೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ಬೇಳೆ ಸಾಂಬಾರು ಜೊತೆ ಮಂಡಕ್ಕಿ ಒಗ್ಗರಣೆ ತಿನ್ನೋಕ್ಕೆ ಇಷ್ಟ ಆಗಲ್ಲ, ಅವರು ಮೊಸರು ಹಾಕ್ಕೊಂಡು ತಿನ್ಬೋದು. ಬೆಳಗ್ಗೆ ನಾಷ್ಟಕ್ಕೆ ಮಂಡಕ್ಕಿ ಒಗ್ಗರಣೆ ಮಾಡಿದೆ. ಹಾಗೆ ನನ್ನ ಮಗಳು ಸ್ಕೂಲ್ ಬಾಕ್ಸ್ಗೂ ಅದೇ ಕೊಟ್ಟೆ. ಅವಳು ಕೇಳ್ತಾಯಿದ್ಲು ಸ್ಕೂಲ್ಗೆ ಮಂಡಕ್ಕಿ ಒಗ್ಗರಣೆ ಕೊಡಿ ಅಮ್ಮ ಅಂತ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಇಲ್ಲಿ ನಮ್ಮ ಗೌಡರು ಬೆಳಗ್ಗೆ ನಾಷ್ಟ ಮಾಡ್ತಾಯಿದ್ದಾರೆ. ಬೆಳಗ್ಗೆ ನಾಷ್ಟ ತಿನ್ಕೊಂಡು ಕೆಲ್ಸಕ್ಕೆ ಹೋಗ್ತಾರೆ. ನಾನು ಅವ್ರ ಜೊತೆನೇ ಕೂತ್ಕೊಂಡು ನಾಷ್ಟ ಮಾಡಿದೆ. ಎಲ್ಲ ಕೆಲಸ ಆದಮೇಲೆ ನಾಷ್ಟ ಮಾಡೋಣ ಅಂತಂದರೆ ಒಬ್ಬಳೇ ಕೂತ್ಕೊಂಡು ನಾಷ್ಟ ಮಾಡಬೇಕಾಗುತ್ತೆ. ಮತ್ತು ಒಬ್ಬಳೇ ಕೂತ್ಕೊಂಡು ನಾಷ್ಟ ತಿನ್ನೋಕ್ಕೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಅವ್ರ ಜೊತೆನೇ ಕೂತ್ಕೊಂಡು ನಾಷ್ಟ ಮುಗಿಸ್ದೆ. ಅದಾದಮೇಲೆ ಸ್ವಲ್ಪ ಮನೆಯಲ್ಲಿ ಕಡಲೆ ಬೀಜದ ಪುಡಿ ಖಾಲಿಯಾಗಿತ್ತು. ಸ್ವಲ್ಪ ಕಡಲೆ ಬೀಜದ ಪುಡಿ ಆದರೂ ರೆಡಿ ಮಾಡಿ ಇಡೋಣ ಅಂತ ಕಡಲೆ ಬೀಜ ಹುರಿದು ರೆಡಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಂತೂ ಊಟದ ಜೊತೆ ಉಪ್ಪಿನಕಾಯಿ ಹೇಗಿರುತ್ತೋ ಹಾಗೆಯೇ ಊಟದ ಜೊತೆ ಕಡಲೆ ಬೀಜದ ಪುಡಿ ಇರಲೇಬೇಕು. ಕಡಲೆ ಬೀಜದ ಪುಡಿ ಸ್ವಲ್ಪ ಈ ಕವರಲ್ಲಿ ಹಾಕಿಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ನಮ್ಮ ತಮ್ಮ ಬರ್ತಾಯಿದ್ದಾರೆ, ನಾಳೆ ಹೋಗ್ತಾರೆ. ಹೋಗಬೇಕಾದ್ರೆ ಸ್ವಲ್ಪ ಕೊಟ್ಟು ಕಳಿಸೋಣ ಅಂತ ಈ ಕವರಲ್ಲಿ ಸ್ವಲ್ಪ ತೆಗಿತಾ ಇದ್ದೀನಿ. ಇನ್ನೂ ಸ್ವಲ್ಪ ಬಾಕ್ಸಲ್ಲಿ ಹಾಕಿ ಇಡ್ತೀನಿ. ಅದಾದಮೇಲೆ ಮಗಳು ಸ್ಕೂಲಿಂದ ಬಂದಳು. ಅವಳಿಗೆ ಸ್ವಲ್ಪ ತಿನ್ನೋಕ್ಕೆ ಏನಾದರೂ ಕೊಡಿಸೋಣ, ತಿನ್ನಿಸ್ಕೊಂಡು ಬರೋಣ ಅಂತ ಹೊರಗಡೆ ಹೋಗಿದ್ವಿ. ಸ್ಯಾಂಡ್ವಿಜ್ಜು ಫ್ರೆಂಚ್ ಫ್ರೈ ತಿನ್ನಿಸ್ಕೊಂಡು ಬಂದ್ವಿ. ಅಷ್ಟೊತ್ತಿಗೆ ನಮ್ಮ ತಮ್ಮ ಬಂದಿದ್ದ. ನನ್ನ ಮಗಳು ಸ್ಕೂಲಲ್ಲಿ ಅಸೆಂಬಲ್ ಕೊಟ್ಟಿದ್ದರು, ಕ್ಯಾರೆಟ್ ಥರ ಮಾಡಿ ಅದ್ರ ಬಗ್ಗೆ ಸ್ಪೀಚ್ ಕೊಡಬೇಕು ಅಂತ. ಅದಕ್ಕೋಸ್ಕರ ಅವನಿಗೆ ಕೆಲಸ ಕೊಟ್ಟಿದ್ದಾಳೆ ನನ್ನ ಮಗಳು, ಕ್ಯಾರೆಟ್ ಮಾಡಿಕೊಡು ಮಾಮ ಅಂತ. ಅದಕ್ಕೋಸ್ಕರ ಅವನು ಕ್ಯಾರೆಟ್ ರೆಡಿ ಮಾಡ್ತಾಯಿದ್ದಾನೆ. ಹೆಂಗೆ ಬರುತ್ತೋ ಅಂತ ನೋಡೋಣ. ಆಮೇಲೆ ಕ್ಯಾರೆಟ್ ಬಗ್ಗೆ ಸ್ಪೀಚ್ ಮಾಡಬೇಕಂತೆ ಅವಳು ನಾಳೆ ಸ್ಕೂಲಲ್ಲಿ. 2-3 ದಿನದಿಂದ ಹೇಳ್ತಾಯಿದ್ರು, ಆದರೆ ಇವತ್ತು ರೆಡಿ ಮಾಡ್ತಾಯಿದ್ದಾರೆ. ಅವಳು ಅವತ್ತಿಂದ ಹೇಳ್ತಾಯಿದ್ಲು, ಮಾಮ ಬಂದಮೇಲೆ ರೆಡಿ ಮಾಡಿಸ್ತೀನಿ ವೆಜಿಟೇಬಲು ಅಂತ. ಸ್ವಲ್ಪ ಹೊತ್ತು ವೇಟ್ ಮಾಡೋಣ, ಯಾವ ಥರ ಕ್ಯಾರೆಟ್ ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಕ್ಯಾರೆಟ್ ನೀಟಾಗಿ ಮಾಡ್ತಾರೋ ಅಥವಾ ನೀಟಾಗಿ ಮಾಡಲ್ವೋ ಅಂತ ಇನ್ನೊಂದು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರೆ ಗೊತ್ತಾಗುತ್ತೆ. ಏನೇನೋ ಸ್ಕೆಚ್ ಹಾಕ್ತಾಯಿದ್ದಾರೆ, ಹಾಗೆ ಮಾಡೋಣ ಹೀಗೆ ಮಾಡೋಣ ಅಂತ. ಹೇಗೆ ಮಾಡ್ತಾರೆ ಅಂತ ಫೈನಲಾಗಿ ನೋಡಿದಾಗ ಗೊತ್ತಾಗುತ್ತೆ. ಏನೇನೆಲ್ಲ ತೊಗೊಂಡು ಬಂದಿದ್ದಾರೆ ನೋಡಿ. ಅದು ಒಂದು ಕ್ಯಾರೆಟ್ ಮಾಡೋಕ್ಕೆ ಟೇಪ್ ತಂದಿದ್ದಾರೆ, ಕಟ್ಟಿಂಗ್ ತಂದಿದ್ದಾರೆ, ಮತ್ತು ಕಟ್ಟಿಂಗ್ ಮಾಡೋಕ್ಕೆ ಕತ್ರಿ ತಂದಿದ್ದಾರೆ.
ಫೆವಿಕ್ವಿಕ್ ತಂದಿದ್ದಾರೆ, ಸ್ಕೆಚ್ ಪೆನ್ಗಳು ತಂದಿದ್ದಾರೆ, ಕಾರ್ಡ್ಬೋರ್ಡ್ ತಂದಿದ್ದಾರೆ, ಅಷ್ಟೆಲ್ಲ ತಂದಿದ್ದಾರೆ. ಯಾವ ಥರ ಫೈನಲ್ ಆಗಿ ರೆಡಿ ಮಾಡ್ತಾರೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಈ ಥರ ಕ್ಯಾರೆಟ್ ರೆಡಿ ಮಾಡಿದ್ದಾರೆ. ಯಾವ ಥರ ಮಾಡಿದ್ದಾರೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಚೆನ್ನಾಗಿ ಮಾಡಿದಾರಾ ಅಥವಾ ಚೆನ್ನಾಗಿ ಬಂದಿಲ್ವಾ ಕ್ಯಾರೆಟು ಅಂತ ನೀವೇ ಕಮೆಂಟ್ ಮಾಡಬೇಕು. ಅವಳು ಕ್ಯಾರೆಟ್ ಬಗ್ಗೆ ಸ್ಪೀಚ್ ಕೊಟ್ಟಿದ್ದಾಳೆ. ಅದೆಲ್ಲ ಮಾಡೋಷ್ಟೊತ್ತಿಗೆ 12:30 ಆಗ್ತಾಯಿತ್ತು. ನಾನು ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಆವಾಗಲೇ ಬೆಳಗ್ಗೆ ನಾಷ್ಟ ಮಾಡಿದ್ದೀನಿ, ಮಧ್ಯಾಹ್ನದ ಅಡುಗೆ ರೆಡಿ ಮಾಡಿಟ್ಟಿದ್ದೆ, ಅಡುಗೆ ಮನೆಯೂ ಕ್ಲೀನ್ ಮಾಡಿದ್ದೀನಿ. ಆದರೆ ಪಾತ್ರೆಗಳು ಸ್ವಲ್ಪ ತೊಳೆಯೋದಿತ್ತು. ಪಾತ್ರೆಗಳು ತೊಳೆದ್ರೆ ಎಲ್ಲ ಅಡುಗೆ ಮನೆ ಕೆಲಸ ಮುಗೀತು. ನನ್ನ ಮಗಳು ಹಾಲು ಕುಡಿತೀನಿ ಅಂತ ಇದ್ಲು. ಸ್ವಲ್ಪ ಕಾಸು ಕೊಟ್ಟೆ, ಆದರೆ ಕುಡಿಲೇ ಇಲ್ಲ. ಸುಮ್ಮನೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾಳೆ, ಆದರೆ ಕೇಳಿದ ಯಾವುದೂ ತಿನ್ನಲ್ಲ, ಯಾವುದೂ ಕುಡಿಯಲ್ಲ, ಸುಮ್ಮನೆ ಆಸೆ ಮಾಡ್ತಾಳೆ ಅಷ್ಟೇ. ನೋಡಿ, ಅನ್ನ ತುಪ್ಪ ಊಟ ಮಾಡ್ತೀನಿ ಅಂತ ಹೇಳಿದ್ಲು. ಕಲಸಿಟ್ಟೆ, ಆದರೆ ಒಂದೆರಡು ತುತ್ತು ತಿಂದ್ಲು ಅಷ್ಟೇ. ಆಮೇಲೆ ರಾತ್ರಿ ಊಟಕ್ಕೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಚಪಾತಿ ಹಿಟ್ಟು ಸ್ವಲ್ಪ ನೆಂದ್ರೇ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಚಪಾತಿ ಹಿಟ್ಟು ಕಲಸಿಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಅಡುಗೆ ಮಾಡಿ ಕಬೋರ್ಡ್ ಒಳಗಡೆ ಇಟ್ಟಿದ್ದೀನಿ. ಯಾಕಂದರೆ ಅಡುಗೆಗಳು ಹೊರಗಡೆ ಇಟ್ಟಾಗ ಸೊಳ್ಳೆಗಳಾಗುತ್ತೆ. ಅದಕ್ಕೋಸ್ಕರ ಈ ಕಬೋರ್ಡಲ್ಲಿ ಇಟ್ಟರೆ ಯಾವುದೂ ಸೊಳ್ಳೆ ಅದು ಕೂತ್ಕೊಳ್ಳಲ್ಲ ಅಡುಗೆ ಮೇಲೆ. ನೋಡಿ, ಇದು ಕಡಲೆ ಬೀಜದ ಪುಡಿ ಇದೆ. ಇದು ಸ್ವಲ್ಪ ನಮ್ಮನೆ ಪಕ್ಕದವ್ರಿಗೆ ಕೊಡೋಣ ಅಂತ ಇಟ್ಟಿದ್ದೀನಿ. ಹಾಗೆಯೇ ನಾನು ಹಚ್ಚಿರೋ ಗಿಡದಲ್ಲಿ ಹೂ ಬಿಟ್ಟಿತ್ತು, ಅದು ಬಿಡಿಸ್ಕೊಂಡು ಬಂದು ಆ ಕವರಲ್ಲಿ ಹಾಕಿಟ್ಟಿದ್ದೀನಿ. ಅದನ್ನು ಫ್ರಿಜ್ಜಲ್ಲಿ ಇಡ್ತೀನಿ, ನಾಳೆ ದೇವ್ರಿಗೆ ಹಚ್ಚೋಕ್ಕಾಗುತ್ತೆ. ರಾತ್ರಿ ಊಟಕ್ಕೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅದಕ್ಕೋಸ್ಕರ ಇವಾಗಲೇ ಹಿಟ್ಟು ಕಲಸಿಡ್ತಾ ಇದ್ದೀನಿ. ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಚಪಾತಿ ಬರುತ್ತೆ. ಚಪಾತಿ ಹಿಟ್ಟು ಕಲಸಿಟ್ಟೆ. ಅದಾದಮೇಲೆ ನಮ್ಮ ಯಜಮಾನ್ರು ಕೆಲಸದಿಂದ ಬೇಗ ಬಂದಿದ್ದರು. ಮೂವಿ ನೋಡೋಕೆ ಹೋಗೋಣ, ರೆಡಿ ಆಗ್ರಿ ಅಂತ ಹೇಳಿದರು. ಅದಕ್ಕೋಸ್ಕರ ಎಲ್ಲರೂ ರೆಡಿಯಾಗಿ ಮೂವಿ ನೋಡೋಕೆ ಹೋದ್ವಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಧನ್ಯವಾದಗಳು.